ಹಾಲಿನಲ್ಲಿ ಸಮೃದ್ಧವಾಗಿ ಇರುವುದು ಯಾವುದು? A carotene, B calcium, C protein, D ಕೊಬ್ಬು. ಉತ್ತರ ಪ್ರೋಟೀನ್. ಅತಿ ಹೆಚ್ಚು ಅಡುಗೆ ಎಣ್ಣೆ ಬಳಸುವ ರಾಷ್ಟ್ರ ಯಾವುದು? A China, B America, C Bharat, D Pakistan. ಉತ್ತರ ಭಾರತ. ಗರ್ಭನಿರೋಧಕ ಮಾತ್ರೆಗಳನ್ನು ಕಂಡುಹಿಡಿದವರು? A Bharat, B England, C America, D China. ಉತ್ತರ ಅಮೇರಿಕಾ. ಮಾನವನ ದೇಹದ ಜಾಡಮಲಿಗಳು ಎಂದರೆ? ಎ ಕೆಂಪು ರಕ್ತ ಕಣಗಳು, ಬಿ ಬಿಳಿ ರಕ್ತ ಕಣಗಳು, ಸಿ ಆಮ್ಲಜನಕ, ಡಿ ನೀರು. ಉತ್ತರ ಬಿಳಿ ರಕ್ತ ಕಣಗಳು. ಕೋಳಿ ಮೊಟ್ಟೆಯಲ್ಲಿರುವ ಪ್ರೋಟೀನ್ ಎಷ್ಟು? ಎ ನಲವತ್ತು ಶೇಕಡ ನಲವತ್ತರಷ್ಟು, ಬಿ ಶೇಕಡ ಇಪ್ಪತ್ತೈದರಷ್ಟು, ಸಿ ಶೇಕಡ ಹನ್ನೆರಡರಷ್ಟು, ಡಿ ಶೇಕಡ ಅರವತ್ತರಷ್ಟು. ಉತ್ತರ ಶೇಕಡ ಹನ್ನೆರಡರಷ್ಟು. ಕೋಳಿ ಮೊಟ್ಟೆಯಲ್ಲಿರುವ ಜೀವಕೋಶಗಳ ಸಂಖ್ಯೆ ಎಷ್ಟು? ಎ ಹತ್ತು, ಬಿ ಎರಡು, ಸಿ ಒಂದು, ಡಿ ಮೂರು. ಉತ್ತರ ಒಂದು. ಮಾನವನ ಭ್ರೂಣ ಬಡಿತ ಎಷ್ಟನೇ ವಾರದಲ್ಲಿ ಶುರುವಾಗುವುದು? ಎ ಮೂರನೇ ವಾರ, ಬಿ ಐದನೇ ವಾರ, ಸಿ ನಾಲ್ಕನೇ ವಾರ, ಡಿ ಎಂಟನೇ ವಾರ.
ಉತ್ತರ ಮೂರನೇ ವಾರ. ಮಾನವನ ಮೆದುಳಿನೊಂದಿಗೆ ಜೋಡಣೆಯಾದ ನರಗಳ ಸಂಖ್ಯೆ ಎಷ್ಟು? ಎ ಹನ್ನೆರಡು, ಬಿ ಇಪ್ಪತ್ತು, ಸಿ ಎಂಟು, ಡಿ ಐವತ್ತಾರು. ಉತ್ತರ ಹನ್ನೆರಡು. ಕಿವುಡ ತಂದೆ ತಾಯಿಗೆ ಜನಿಸಿದ ವಿಶ್ವ ಪ್ರಸಿದ್ಧ ವಿಜ್ಞಾನಿ ಯಾರು? A Einstein, B Edison, C Graham Bell, D Galileo. Uttara Graham Bell.